ಅಧಿಕಾರಕ್ಕಾಗಿ ಕಾಂಗ್ರೆಸ್ಸು ಕೊನೆಗೂ ದೇಶದ ವಿರುದ್ಧವೇ ಹೋರಾಟ ಮಾಡುತ್ತೆ, ದೇಶದ ಇಡೀ ಅಸ್ಮಿತೆಯ ವಿರುದ್ಧ ಹೋರಾಟ ಮಾಡುತ್ತೆ ಮತ್ತು ದೇಶದ ಸಾಂವಿಧಾನಿಕವಾದಂಥ ಯಾವುದೇ ಇನ್ಸ್ಟಿಟ್ಯೂಷನ್ಗಳಿಗೂ ಕೂಡ ಅದು ಕವಡೆ ಕಾಸಿನ ಬೆಲೆಯನ್ನೂ ಕೊಡಲಾರದು ಅನ್ನುವಂಥ ಸತ್ಯ ನಿನ್ನೆ Rahul Gandhi ಯವರ ಬಾಯಿಂದಲೇ ಹೊರಬಂದಿದೆ. ಕಾಂಗ್ರೆಸ್ಸು ಕೊನೆಗೂ ದೇಶದ ವಿರುದ್ಧ, ಸಮಾಜದ ವಿರುದ್ಧ, ಸಂಸ್ಕೃತಿಯ ವಿರುದ್ಧ, ಸಮೂಹದ ವಿರುದ್ಧ, ಸನಾತನತೆಯ ವಿರುದ್ಧ ಸಂಪೂರ್ಣವಾಗಿ ಕೆಲಸ ಮಾಡ್ತಾ ಇದೆ. ಕಾಂಗ್ರೆಸ್ ಗೆದ್ದ ರಾಜ್ಯಗಳಲ್ಲಿ ಇವಿಎಂ ಸರಿಯಾಗಿದೆ, ಕಾಂಗ್ರೆಸ್ ಗೆದ್ದ ರಾಜ್ಯಗಳಲ್ಲಿ ಚುನಾವಣಾ ಆಯೋಗ ಸರಿಯಾಗಿದೆ. ಕಾಂಗ್ರೆಸ್ ಎಲ್ಲಿ ಸೋತಿದೆಯೋ ಅಲ್ಲಿ ಚುನಾವಣಾ ಆಯೋಗವು ದುರ್ಬಲಗೊಂಡಿದೆ, ದೋಷಪೂರ್ಣವಾಗಿದೆ, ಇವಿಎಂ ಸರಿ ಇಲ್ಲ. ಈ ದೇಶದಲ್ಲಿ ಗರೀಬಿ ಹಟಾವೋ ಅಂತ ಮಾಡಿ ಇವತ್ತಿಗೂ ನೀವು ಬುಡಕಟ್ಟು ಜನಾಂಗದ ಬಗ್ಗೆ ಮಾತಾಡ್ತೀರಿ, ತಳ ಸಮುದಾಯದ ಬಗ್ಗೆ ಮಾತಾಡ್ತೀರಿ, ಹಿಂದುಳಿದ ವರ್ಗದವರ ಬಗ್ಗೆ ಮಾತಾಡ್ತೀರಿ, ಅಹಿಂದ ಬಗ್ಗೆ ಮಾತಾಡ್ತೀರಿ. 56 ವರ್ಷ ಏನ್ ತೆಪ್ಪಗುದ್ದಿದ್ರ? 56 ವರ್ಷ ಏನ್ ಮಾಡಿದ್ರಿ ತಾವು? ಜಾತಿ ಗಣತಿ ಜಾತಿ ಗಣತಿ ಅಂತೀರಿ. ಜಾತಿ ಗಣತಿಯ ಭೂತವನ್ನ ಜನರ ಎದುರು ಇಟ್ಟು ಓಟನ್ನ ಕೇಳುವ ನೌಟಂಕಿ ಆಟ ಆಡ್ತಾ ಇದ್ದೀರಿ. ನಾವು ಭಾರತಕ್ಕೆ ಕೊಟ್ಟ ಕೊಡುಗೆ ಕಾಂಗ್ರೆಸ್ ಇಂದು 136 ವರ್ಷದ ಇತಿಹಾಸದ ಕಾಂಗ್ರೆಸ್ಸು ದೇಶಕ್ಕೆ ಇಂಥ ಕೊಡುಗೆಯನ್ನು ಕೊಟ್ಟಿದೆ, ದೇಶದ ಪರವಾಗಿ ನಿಂತಿದೆ, ಆಯಕಟ್ಟಿನ ಜಾಗದಲ್ಲಿ ದೇಶವನ್ನು ರಕ್ಷಿಸಿದ್ದೇವೆ ಅಂತ ಹೇಳಿ ನೋಡೋಣ. ಪಾಕಿಸ್ತಾನಕ್ಕೆ ಎಲ್ಲವನ್ನ ಬಿಟ್ಟುಕೊಟ್ರಿ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ಕೊನೆಗೂ ಕಾಂಗ್ರೆಸ್ಸಿನ ಇರಾದೆ ಏನು, ಕಾಂಗ್ರೆಸ್ಸಿನ ಉದ್ದೇಶ ಏನು? ಅಧಿಕಾರ ರಾಜಕಾರಣಕ್ಕಾಗಿ ಅದು ಯಾವುದೇ ರೀತಿಯ ಎಕ್ಸ್ಟ್ರೀಮಿಟಿಗೂ ಹೋಗುತ್ತೆ ಅನ್ನೋದಕ್ಕೆ Rahul Gandhi ಯವರ ನಿನ್ನೆಯ ಹೇಳಿಕೆ ಒಂದು ಉಜ್ವಲವಾದಂಥ ಸಾಕ್ಷಿಯಾಗಿ ನಮ್ಮ ಎದುರು ನಿಂತಿದೆ. ಅದರ ಜೊತೆ ಭಾರತದ ವಿರುದ್ಧವೇ ನಮ್ಮ ಹೋರಾಟ. ಈವರೆಗೆ ಪ್ರತಿಪಕ್ಷಗಳಿರ್ಬೋದು, ದೇಶ ವಿದೇಶದ ಜರ್ನಲಿಸ್ಟ್ಗಳಿರ್ಬೋದು, ಇವರೆಲ್ಲರೂ ಕೂಡ ಜಾರ್ಜ್ ಸೊರೋಸ್ ಅವರೊಟ್ಟಿಗೆ, ಬಾಂಗ್ಲಾದ ವಿಪ್ಲವದ ನೇತಾರರೊಟ್ಟಿಗೆ, ಪಾಕಿಸ್ತಾನ ಮೂಲದ ಭಯೋತ್ಪಾದಕರೊಟ್ಟಿಗೆ, ಹೀಗೆ ದೇಶವನ್ನು ಅಸ್ಥಿರಗೊಳಿಸುವ, ದೇಶವನ್ನು ದುರ್ಬಲಗೊಳಿಸುವ, ದುರ್ಬಲ ಭಾರತವನ್ನೇ ಬಯಸುವ ವಿದೇಶಿ ಮತ್ತು ದೇಶದ ಒಳಗಿನ ಅರ್ಬನ್ ನಕ್ಸಲರ ಜೊತೆ ನೇರ ನೇರ ಸಂಬಂಧವನ್ನು ಇಟ್ಟುಕೊಂಡಂಥ rahul gandhi ಈ ದೇಶದ ವಿರೋಧಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥ ಪ್ರತಿಪಕ್ಷದ ಏನು ಮಾತಿತ್ತು, ಆ ಮಾತು ನಿನ್ನೆ ಸತ್ಯವಾಗಿದೆ. ಬಿಜೆಪಿ ಮತ್ತು RSSನ ವಿರುದ್ಧ ನಮ್ಮ ಹೋರಾಟ ನ್ಯಾಯಸಮ್ಮತವಾದಂಥ ಹೋರಾಟ ಅಂತ ನೀವು ಭಾವಿಸ್ತೀರಿ ಅಂತಾದರೆ ನಿಮಗೆ ನಮ್ಮ ಹೋರಾಟ ಮತ್ತು ನಮ್ಮ ನಿಲುವು, ನಮ್ಮ ನೀತಿ ಅರ್ಥವೇ ಆಗಿಲ್ಲ ಅನ್ನುವ ರೀತಿಯಲ್ಲಿ ನಿನ್ನೆ ಪತ್ರಕರ್ತರ ಎದುರು rahul gandhi ಮಾತಾಡಿದರು.
The BJP and the RSS have captured every single institution of our country. We are now fighting the BJP, the RSS and the indian state itself. And the indian state itself. And the Indian state itself.
ಹಾಗಾದರೆ rahul gandhiಯವರ ಮಾತಿನ ಆಳ ಏನು, ಆ ಮಾತಿನ ಪ್ರತಿಕ್ರಿಯಾತ್ಮಕವಾದಂಥ ನಿಲುವೇನು ಅಂತ ನೋಡ್ತಾ ಹೋದರೆ ಅತ್ಯಂತ ವಿಷಿಣ್ಣವಾದ, ಅತ್ಯಂತ ಒಂದು ನೋವಿನ ಮತ್ತು ಆಘಾತಕಾರಿಯಾಗುವಂಥ ನೀತಿ ನಿಲುವನ್ನು ಕಾಂಗ್ರೆಸ್ಸು ಹೊಂದಿದೆ. ಅಧಿಕಾರಕ್ಕಾಗಿ ಕಾಂಗ್ರೆಸ್ಸು ಕೊನೆಗೂ ದೇಶದ ವಿರುದ್ಧವೇ ಹೋರಾಟ ಮಾಡುತ್ತೆ, ದೇಶದ ಇಡೀ ಅಸ್ಮಿತೆಯ ವಿರುದ್ಧ ಹೋರಾಟ ಮಾಡುತ್ತೆ ಮತ್ತು ದೇಶದ ಸಾಂವಿಧಾನಿಕವಾದಂಥ ಯಾವುದೇ ಇನ್ಸ್ಟಿಟ್ಯೂಷನ್ಗಳಿಗೂ ಕೂಡ ಅದು ಕವಡೆ ಕಾಸಿನ ಬೆಲೆಯನ್ನೂ ಕೊಡಲಾರದು ಅನ್ನುವಂಥ ಸತ್ಯ ನಿನ್ನೆ rahul gandhiಯವರ ಬಾಯಿಂದಲೇ ಹೊರಬಂದಿದೆ. ಹಾಗಾದರೆ ಏನದು? ಆ ಎಲ್ಲ ವಿಚಾರಗಳನ್ನು ಚರ್ಚೆ ಮಾಡೋಣ. ನಮ್ಮ ಚಾನಲನ್ನು ಇಲ್ಲಿಯವರೆಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅದರ ಜೊತೆಗೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನೀವು ಬೆಂಗಾವಲಾಗಿ ನಿಲ್ಲಿ. ನಿನ್ನೆ ಕಾಂಗ್ರೆಸ್ಸಿನ ನವದೆಹಲಿಯ ಕೋಟ್ಲಾ ರಸ್ತೆ ಕಾಂಗ್ರೆಸ್ಸಿನ ಹೊಸ ಕಟ್ಟಡ ಇಂದಿರಾ ಗಾಂಧಿ ಭವನ ಉದ್ಘಾಟನೆಯಾಯಿತು. ಕಾಕತಾಳೀಯೋ ಅನ್ನುವ ಹಾಗೆ ಕರ್ನಾಟಕದ ಬೆಳಗಾವಿಯಲ್ಲಿ ಕೂಡ 10 ಕೋಟಿಗೂ ಹೆಚ್ಚು ವೆಚ್ಚದಲ್ಲಿ ಕಾಂಗ್ರೆಸ್ಸಿನ ಕಚೇರಿ ಇನ್ನೇನು ಉದ್ಘಾಟನೆಗೆ ಸಿದ್ಧವಾಗಿದೆ. ಹೊಟ್ಟೆಗೆ ಹಿಟ್ಟಿಲ್ಲದೆ ಇದ್ದರೂ ಜುಟ್ಟಿಗೆ ಮಲ್ಲಿಗೆ ಅನ್ನುವ ಹಾಗೆ ಕರ್ನಾಟಕದಲ್ಲಿ ಸರ್ಕಾರ ದಿವಾಳಿಯ ಎಲ್ಲ ಒಂದು ವಿಶ್ವರೂಪವನ್ನು ತೋರಿಸ್ತಾ ಇದೆ. ಆಡಳಿತಾತ್ಮಕ ವ್ಯವಸ್ಥೆ ನಿಷ್ಕ್ರಿಯಗೊಂಡಿದೆ. ಯಾವುದೇ ಸಂಸ್ಥೆಯು ಲಾಭದಾಯಕವಾಗಿ ನಡೀತಾ ಇಲ್ಲ. ಗುತ್ತಿಗೆದಾರರು ಆತ್ಮಹತ್ಯೆಯ ಬೆದರಿಕೆಯನ್ನು ಹಾಕಿದ್ದಾರೆ.
ಇಂಥ ಪರಿಸ್ಥಿತಿಯಲ್ಲಿ ಹಗರಣಗಳ ಆವುಟ ಮುಖ್ಯಮಂತ್ರಿಯಿಂದ ಹಿಡಿದು ಪ್ರತಿ ಶಾಸಕನ ಹೆಗಲ ಮೇಲೂ ಕೂಡ ಕೂತು ಜನರನ್ನು ಅಣಕಿಸ್ತಾ ಇದೆ. ಇಂಥ ಸಂದರ್ಭದಲ್ಲಿ 10 ಕೋಟಿಗೂ ಹೆಚ್ಚು ವೆಚ್ಚದಲ್ಲಿ ಬೆಳಗಾವಿಯಲ್ಲಿ DCC ಕಚೇರಿಯನ್ನು ಕಟ್ಟಿ ಅದರಲ್ಲಿ ನಾವು ಆಡಳಿತ ನಡೆಸ್ತೇವೆ ಅಂತ ಹೊರಟಂಥ ಕಾಂಗ್ರೆಸ್ ಪಕ್ಷದ ಇರಾದೆ ಏನು, ಉದ್ದೇಶ ಏನು? ಕೊನೆಗೂ ಅವರಿಗೆ ದೇಶ ರಾಜ್ಯ ಹಾಳು ಬಿದ್ದು ಹೋಗಲಿ, ನಮ್ಮ ಪಕ್ಷ, ನಮಗೆ ಅಧಿಕಾರ, ನಮ್ಮ ಭವಿಷ್ಯ, ನಮ್ಮ ಲೋಲುಪತೆ, ನಮ್ಮ ಐಷಾರಾಮಿ ಅದೇ ಮುಖ್ಯ ಅನ್ನೋದನ್ನು ಕಾಂಗ್ರೆಸ್ಸು ಪ್ರತಿ ಹೆಜ್ಜೆಯಲ್ಲೂ ಸಿದ್ಧಗೊಳಿಸ್ತಾ ಇದೆ, ಪ್ರಚುರಪಡಿಸ್ತಾ ಇದೆ. ಅದರ ಒಂದು ಭಾಗವೋ ಅನ್ನುವಂತೆ ದೆಹಲಿಯಲ್ಲಿ ದೇಶದ ಕೇಂದ್ರ ಕಚೇರಿಯನ್ನು ಕಾಂಗ್ರೆಸ್ ಸರ್ಕಾರ ನಿನ್ನೆ ಉದ್ಘಾಟಿಸಿತು. ಆ ಸಂದರ್ಭದಲ್ಲಿ ಮಾತಾಡ್ತಾ ಇರುವಂಥ rahul gandhi ಈವರೆಗೂ ಕೂಡ ಸಂವಿಧಾನದ ಪುಸ್ತಕವನ್ನು ಹಿಡ್ಕೊಂಡು ಸಂವಿಧಾನಾತ್ಮಕವಾದಂಥ ಯಾವುದೇ ಆಶಯವನ್ನು ಮೈಗೂಡಿಸ್ಕೊಳ್ಳದೇನೆ ಸಂವಿಧಾನದ ವಿರುದ್ಧವಾಗಿ, ನ್ಯಾಯಾಂಗದ ವಿರುದ್ಧವಾಗಿ ಕೆಲಸ ಮಾಡ್ತಾ ಬಂದಿರುವುದನ್ನು ನಾವು ನಿರಂತರವಾಗಿ ಕಂಡಿದ್ದೇವೆ. ಅವರ ಸ್ನೇಹಿತರೆಲ್ಲ ಯಾರು ಅಂತಂದರೆ ಮುಖ್ಯವಾಗಿ ದೇಶದ ದೇಶ ವಿರೋಧಿ ಪತ್ರಕರ್ತರು, ಬುದ್ಧಿಜೀವಿಗಳು, ಎಡಪಂಥೀಯರು, ಅರ್ಬನ್ ನಕ್ಸಲರು. ನಕ್ಸಲರು ಅಂತಂದಾಗ ನಿಮಗೆ ಇತ್ತೀಚೆಗೆ ನಡೆದಂಥ ಕರ್ನಾಟಕದ ಒಂದು ಬೆಳವಣಿಗೆಯನ್ನು ನೀವು ಗಮನಿಸಿದ್ದೀರಿ. ಹೌದು, ಸಮಾಜದ ವಿರೋಧವಾಗಿ, ಕಾನೂನು ವಿರೋಧವಾಗಿ, ಸಂವಿಧಾನದ ವಿರೋಧವಾಗಿ ರಕ್ತಕ್ರಾಂತಿಗೆ ಹೊರಟಂಥ ಈ ನಕ್ಸಲರು ಇಡೀ ದೇಶದಲ್ಲಿ ಯಾವ ರೀತಿ ವರ್ತಿಸ್ತಾ ಇದ್ದಾರೆ, ಯಾವ ರೀತಿ ರಕ್ತಪಾತವನ್ನು ಮಾಡ್ತಾ ಇದ್ದಾರೆ ಅನ್ನೋದನ್ನು ನಾವು ಗಮನಿಸಿದ್ದೇವೆ. ಛತ್ತೀಸ್ಗಢದ ಇತ್ತೀಚಿನ ಉದಾಹರಣೆಯನ್ನು 8ರಿಂದ 9 ಜನ ವೀರ ಯೋಧರನ್ನ ಕೊಂದು ಹಾಕಿದ್ದನ್ನು ನಾವು ಗಮನಿಸಿದ್ದೇವೆ. ಇದೇ ನಕ್ಸಲರನ್ನ ಒಂದು ಜಿಲ್ಲಾಧಿಕಾರಿಯ ಮಟ್ಟದಲ್ಲಿ ಶರಣಾಗತಿಗೆ ಪ್ರಯತ್ನ ಮಾಡಬೇಕಾದಂಥ, ಶರಣಾಗತಿ ಆಗಬೇಕಾದಂಥ ಒಂದು ನ್ಯಾಯಸಮ್ಮತವಾದಂಥ ಪ್ರಕ್ರಿಯೆಯನ್ನ ಮೊದಲ ಬಾರಿಗೆ ತನ್ನ ಮೂಡ ಹಗರಣ ಇರ್ಬೋದು, ವಾಲ್ಮೀಕಿ ಹಗರಣ ಇರ್ಬೋದು, ತಮ್ಮ ನಿಷ್ಕ್ರಿಯ ಸರ್ಕಾರ ಇರ್ಬೋದು, ತಮ್ಮ ಸಂಪೂರ್ಣವಾದಂಥ ದಿವಾಳಿತನ ಇರ್ಬೋದು, ಅದನ್ನೆಲ್ಲ ಮರೆಮಾಚಲಿಕ್ಕೆ ಸ್ವತಃ ಮುಖ್ಯಮಂತ್ರಿಯವರೇ ಯಾವುದೋ ಗನಂದಾರಿ ಅದ್ಭುತವಾದ ಕೆಲಸ ಮಾಡಿದಂಥ ವೀರ ಯೋಧರನ್ನ ಸ್ವಾಗತಿಸುವ ರೀತಿಯಲ್ಲಿ ಸ್ವಾಗತಿಸಿ ಅವರಿಗೆ 15 ಲಕ್ಷ ಬೇರೆ, 3 ಎಕರೆ ಜಾಗ ಬೇರೆ, ಕಾನೂನಿನಲ್ಲಿ ರಿಯಾಯಿತಿ ಬೇರೆ, 20 ವರ್ಷಗಳ ಕಾಲ ಅಲ್ಲಿ ಅಮಾಯಕರನ್ನ ಕೊಚ್ಚಿ ಹಾಕಿದ್ದಕ್ಕೆ ಶಿಕ್ಷಕರನ್ನ, ದಲಿತರನ್ನ, ರೈತರನ್ನ ಇನ್ಫಾರ್ಮರ್ ಅನ್ನುವ ಲೆವೆಲ್ನಲ್ಲಿ ಹೆಂಡತಿ, ಮಕ್ಕಳು, ಕುಟುಂಬದ ಎದುರು ಮಾಂಸ ಕೊಚ್ಚಿದ ಹಾಗೆ ಕೊಚ್ಚಿದಂಥ ಈ ಕೊಲೆಗಡಕರನ್ನ ಅದ್ಧೂರಿಯಾಗಿ ಸ್ವಾಗತಿಸಿದ್ದು ಬೇರೆ, ಶಾಂತಿದೂತರು ಅನ್ನುವಂಥ ಮತ್ತೆ ಅದಕ್ಕೆ ಒಂದು ವಿಶೇಷಣ ಬೇರೆ, ಅದಕ್ಕೆ ಮಾತುಕತೆಯೇ ಬೇರೆ.
ಮುಖ್ಯಮಂತ್ರಿಯವರು ಅವರನ್ನು ರಾಜಧಾನಿಯಲ್ಲಿ ಸ್ವಾಗತಿಸುವಂಥ ವೈಖರಿ ಬೇರೆ. ಅಂದರೆ ಕಾಂಗ್ರೆಸ್ಸಿಗರು ಕೊನೆಗೂ ದನವಿನ ಕಚ್ಚಲು ಕೊಯ್ದರು ಅದಕ್ಕೆ ಸಪೋರ್ಟ್ ಮಾಡ್ತಾರೆ, they are our brothers ಅಂತಾರೆ. ಸಮಾಜದಲ್ಲಿ ವಿರೋಧವಾಗಿ ಕೊಲೆಗಡುಕುತನವನ್ನೇ ಮಾಡಿಕೊಂಡು ಅವಿತು ಕೂತು ಹಳ್ಳಿಗೆ ಬಂದು ರಂಬ ರೂಟಿಯನ್ನು ಮಾಡಿ ಹಳ್ಳಿಗರನ್ನು ಮಾರಣ ಹೋಮ ಮಾಡಿದಂಥ ನಕ್ಸಲರ ಜೊತೆ ಇಡೀ ರಾಷ್ಟ್ರವ್ಯಾಪಿ ತಾನು ಸುದ್ದಿಯಾಗಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಅವರೊಟ್ಟಿಗೆ ಕೈ ಜೋಡಿಸ್ತಾರೆ. ಅಂದರೆ ಕಾಂಗ್ರೆಸ್ಸು ಕೊನೆಗೂ ದೇಶದ ವಿರುದ್ಧ, ಸಮಾಜದ ವಿರುದ್ಧ, ಸಂಸ್ಕೃತಿಯ ವಿರುದ್ಧ, ಸಮೂಹದ ವಿರುದ್ಧ, ಸನಾತನತೆಯ ವಿರುದ್ಧ ಸಂಪೂರ್ಣವಾಗಿ ಕೆಲಸ ಮಾಡ್ತಾ ಇದೆ. ನಿಮಗೆ ಯಾವುದೇ ಅಕಾಡೆಮಿ ಇತ್ಯಾದಿ ಪ್ರಶಸ್ತಿ ಬರಬೇಕು ಅಂದರೆ ಒಂದು ಮೋದಿಯನ್ನು ಬೈಬೇಕು, ಇಲ್ಲ ಹಿಂದುತ್ವವನ್ನು ಬೈಬೇಕು, ಸಿದ್ದರಾಮಯ್ಯನವರ ಬಕೆಟ್ ಹಿಡಿಬೇಕು. ಆವಾಗ ನಿಮಗೆ ಅಧಿಕಾರವೂ ಸಿಗುತ್ತೆ, ಪ್ರಶಸ್ತಿಯೂ ಸಿಗುತ್ತೆ, ಪ್ರಾಶಸ್ತ್ಯವೂ ಸಿಗುತ್ತೆ, ಎಲ್ಲವೂ ಸಿಗುತ್ತೆ. ಅಂದರೆ ಇಂಥ ಮುಟ್ಟಾಳತನಕ್ಕೆ, ಇಂಥ ಆತ್ಮದ್ರೋಹಿತನಕ್ಕೆ ಕಾಂಗ್ರೆಸ್ಸು ಈಗ ಮುಂದಾಗಿದೆ ಅನ್ನೋದು ನಮಗೇನು ಹೊಸತಲ್ಲ. rahul gandhi ಇವತ್ತು ಆಡಿದ ಮಾತೇನಿದೆ, ಕೇವಲ ಬಿಜೆಪಿ RSSನೊಟ್ಟಿಗೆ ನಮ್ಮ ಹೋರಾಟ ಅಲ್ಲ, ಬಿಜೆಪಿ RSS ಸಾಂವಿಧಾನಿಕವಾದ ಎಲ್ಲ ತನಿಖಾ ಸಂಸ್ಥೆಗಳನ್ನು ತನ್ನ ಕೈವಶ ಮಾಡಿಕೊಂಡಿದೆ. ಚುನಾವಣೆಯ ವ್ಯವಸ್ಥೆಯೇ ದುರ್ಬಲವಾಗಿದೆ, ಚುನಾವಣೆ ವ್ಯವಸ್ಥೆಯೇ ಸರಿಯಿಲ್ಲ, ಅಲ್ಲೂ ದೋಷಗಳಿದೆ ಅನ್ನುವಂಥ ಮಾತನ್ನಾಡ್ತಾರೆ. ಕೈಯಲ್ಲಿ ಸಂವಿಧಾನ ಹಿಡ್ಕೊಳ್ತಾರೆ, ಮಾತಿನಲ್ಲಿ, ಕೃತಿಯಲ್ಲಿ, ವ್ಯವಹಾರದಲ್ಲಿ ಸಂವಿಧಾನದ ವಿರೋಧವಾಗಿ ನಡ್ಕೊಳ್ತಾರೆ, ದೇಶ ವಿರೋಧಿಯಾಗಿ ನಡ್ಕೊಳ್ತಾರೆ. ಭಾರತದ ವಿರುದ್ಧವೇ ನಮ್ಮ ಹೋರಾಟ ಅನ್ನೋದರ ಅರ್ಥ ಏನು? ಭಾರತದ ಒಕ್ಕೂಟದ ವ್ಯವಸ್ಥೆಯ ವಿರುದ್ಧ ಇವರು ಹೋರಾಡ್ತಾರ? ಭಾರತದ ವಿರುದ್ಧ ಹೋರಾಟ ಅಂದ್ರೆ ಭಾರತದ ಸಂವಿಧಾನದ ವಿರುದ್ಧ ಹೋರಾಟ ಅಂತಾಯ್ತು. ಭಾರತದ ವಿರುದ್ಧ ಹೋರಾಟ ಅಂತಂದ್ರೆ ಭಾರತದ ನ್ಯಾಯಾಂಗದ ವಿರುದ್ಧ ಹೋರಾಟ ಆಯ್ತಾಯ್ತು. ಭಾರತದ ವಿರುದ್ಧ ಹೋರಾಟ ಅಂತಂದ್ರೆ ಭಾರತದ ಒಟ್ಟು ಅಸ್ಮಿತೆಯ ವಿರುದ್ಧ ಹೋರಾಟ ಅಂತಾಯ್ತು. ಇಡೀ ಪ್ರಪಂಚವೇ ನಮ್ಮನ್ನ ಚುನಾವಣೆಯ ವ್ಯವಸ್ಥೆಯನ್ನ, ಚುನಾವಣಾ ಆಯೋಗದ ಕಾರ್ಯವೈಖರಿಯನ್ನ ಲಂಡನ್ನಿಂದ ಹಿಡಿದು ಅಮೆರಿಕದಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಮುಕ್ತವಾಗಿ, ಮುಕ್ತ ಕಂಠದಿಂದ ಶ್ಲಾಘಿಸ್ತಾ ಇವೆ. ಇಂಥ ಒಂದು ಬೃಹತ್ ದೇಶವನ್ನ ಎಷ್ಟು ಸಂಯಮದಿಂದ, ಸುಂದರವಾಗಿ, ಕಾನೂನಾತ್ಮಕವಾಗಿ, ಸಂವಿಧಾನಾತ್ಮಕವಾಗಿ ಚುನಾವಣೆಯನ್ನು ನಡೆಸ್ತಾ ಇದೆ ಅನ್ನುವ ಕಾರಣಕ್ಕಾಗಿ ಚುನಾವಣಾ ಆಯೋಗವನ್ನು ಅತ್ಯಂತ ಪ್ರಶಂಸೆ ಮಾಡ್ತಾ ಇದೆ. ಇವರು ಬ್ಯಾಲೆಟ್ ಪೇಪರ್ ಬೇಕು, EVM ದೋಷ ಅಂತಂದ್ರು. 24ಕ್ಕೂ ಹೆಚ್ಚು ಬಾರಿ ಸುಪ್ರೀಂ ಕೋರ್ಟ್ ಇವರಿಗೆ ತಪರಾಕಿ ಹಾಕಿದೆ.
ಚುನಾವಣಾ ಆಯೋಗ ಕೂಡ ಬನ್ನಿ ನಾವು ಸಂವಾದಕ್ಕೆ ರೆಡಿದ್ದೇವೆ, ಪರೀಕ್ಷೆಗೆ ರೆಡಿದ್ದೇವೆ ಅಂತ ಹಲವಾರು ಬಾರಿ ಪರೀಕ್ಷೆ ಮಾಡಿ ಅದು ಯಾವುದೇ ದೋಷದಿಂದ ಕೂಡಿಲ್ಲ ಅನ್ನುವುದು ಸಿದ್ಧಗೊಂಡಿದೆ. ಕಾಂಗ್ರೆಸ್ ಗೆದ್ದ ರಾಜ್ಯಗಳಲ್ಲಿ EVM ಸರಿಯಾಗಿದೆ, ಕಾಂಗ್ರೆಸ್ ಗೆದ್ದ ರಾಜ್ಯಗಳಲ್ಲಿ ಚುನಾವಣಾ ಆಯೋಗ ಸರಿಯಾಗಿದೆ. ಕಾಂಗ್ರೆಸ್ ಎಲ್ಲಿ ಸೋತಿದೆಯೋ ಅಲ್ಲಿ ಚುನಾವಣಾ ಆಯೋಗವು ದುರ್ಬಲಗೊಂಡಿದೆ, ದೋಷಪೂರ್ಣವಾಗಿದೆ, EVM ಸರಿ ಇಲ್ಲ. ಇದು ಕಾಂಗ್ರೆಸ್ಸಿನ ರೋಗ, ಕಾಂಗ್ರೆಸ್ಸಿನ ಚಾಳಿ. ಸಾಂವಿಧಾನಿಕವಾದ ತನಿಖಾ ಸಂಸ್ಥೆಗಳನ್ನು ದುರುಪಯೋಗ ಪಡಿಸ್ಕೊಂಡಿದ್ದಾರೆ, ಕೈವಶ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಿರಲ್ಲ, ನೀವು ಎಲ್ಲೆಲ್ಲಿ ಆಡಳಿತದಲ್ಲಿದ್ದೀರೋ ಅಲ್ಲಿ ಏನು ಮಾಡ್ತಾ ಇದ್ದೀರಿ? ನಿಮ್ಮ ಇಡೀ ಪೂರ್ವಜರು ಏನು ಮಾಡಿದ್ರು? Rahul Gandhi ಅವರೇ, ನಿಮ್ಮ ತಂದೆ ಇರ್ಬೋದು, ನಿಮ್ಮ ಅಜ್ಜಿ ಇರ್ಬೋದು, ನಿಮ್ಮ ಮುತ್ತಜ್ಜ ಇರ್ಬೋದು, ಅವರೇನು ಮಾಡಿದ್ರು? ಸಂವಿಧಾನವನ್ನು ಯಾವ ರೀತಿ ಅಂಡಿನಡಿ ಹಾಕು ಕೂತರು? ಸಂವಿಧಾನವನ್ನು ಯಾವ ರೀತಿ ತಮ್ಮ ಅಧಿಕಾರದ ರಾಜಕಾರಣಕ್ಕೆ ಒಂದು ಕಿಚನ್ ಬುಕ್ ರೀತಿ ಅದನ್ನು ಬಳಸಿದ್ರು? ಸಾಂವಿಧಾನಿಕ ಸಂಸ್ಥೆಗಳನ್ನು ಎಷ್ಟರ ಮಟ್ಟಿಗೆ ಬಳಸಿಕೊಂಡು ಎಷ್ಟು ರಾಜ್ಯದ ಅಧಿಕಾರವನ್ನು ಅಸಂವಿಧಾನಿಕವಾಗಿ ನೀವು ಕಸಿದುಕೊಂಡ್ರಿ? ಎಷ್ಟು ಕಡೆ ರಾಷ್ಟ್ರಪತಿ ಆಳ್ವಿಕೆಯನ್ನು ಹೇರಿದ್ರಿ? ಎಮರ್ಜೆನ್ಸಿಯನ್ನು ಹೇರಿದ್ಯಾರು? ಸಂವಿಧಾನವನ್ನು ಕೈಲಿ ಹಿಡ್ಕೊಂಡು ಅಸಂವಿಧಾನಿಕವಾಗಿ ಮಾತಾಡ್ತೀರಿ, ಭಾರತದ ವಿರುದ್ಧ ಹೋರಾಟ ಅಂತೀರಿ. ಏನು ಸೊರೋಸು ದುಡ್ಡು ಕೊಟ್ಟಿದ್ದಾರಾ? ಸೋರೋಸನ ಪ್ರೇರಿತವಾಗಿ ಮಾತನಾಡ್ತಾ ಇದ್ದೀರಾ? ಇವತ್ತು ಪ್ರಚಂಡ ಭಾರತ, ಸಮಗ್ರ ಭಾರತ, ಅಭಿವೃದ್ಧಿ ಭಾರತ, ಇವತ್ತು ಪ್ರತಿಯೊಂದು ಕ್ಷೇತ್ರದಲ್ಲಿ ನೀವು 56 ವರ್ಷ ಆಳಿದ್ದೀರಿ, 75 ವರ್ಷದಲ್ಲಿ ಒಂದು ಕವಡೆ ಕಾಸಿನ ಅಭಿವೃದ್ಧಿ ಕೆಲಸವನ್ನು ನೀವು ಮಾಡಿಲ್ಲ. 10 ವರ್ಷದಲ್ಲಿ ನೀವು 56 ವರ್ಷದಲ್ಲಿ ಮಾಡದೇ ಇದ್ದಂಥ ಕೆಲಸವನ್ನ ಅತ್ಯದ್ಭುತವಾಗಿ ಮೋದಿಯವರು ಮಾಡ್ತಾ ಇದ್ದಾರೆ. 1.5 ಶತಮಾನಕ್ಕೊಮ್ಮೆ ಬರುವಂಥ ಕುಂಭಮೇಳವನ್ನ ಮಾರಣ ಹೋಮಕ್ಕೆ ತುತ್ತು ಮಾಡಿದ್ದು ಜವಾಹರ್ಲಾಲ್ ನೆಹರು ಅವರ ಕೊಡುಗೆ. ಅದೇ ಮೋದಿಯವರು ಇವತ್ತು ಕುಂಭಮೇಳವನ್ನ ವಿಶ್ವವೇ ನಿಬ್ಬೆರಗು, ವಿಶ್ವವೇ ಅಚ್ಚರಿಯ ಕಣ್ಣಿನಿಂದ ನೋಡುವ ಹಾಗೆ ಅಷ್ಟು ಸುವ್ಯವಸ್ಥಿತವಾಗಿ ಭಾರತಕ್ಕೆ ಆದಾಯ ಬರುವಂಥ ಮೂಲವನ್ನ ಎಷ್ಟು ಶುದ್ಧವಾಗಿ ಬಳಸಬಹುದು ಅನ್ನೋದನ್ನ ಪ್ರತಿಯೊಂದು ರಾಷ್ಟ್ರ ತಾನು ಇವತ್ತು ನೋಡಿ ಕಲಿಯಬೇಕು ಅನ್ನುವ ಮಟ್ಟಕ್ಕೆ ಯೋಗಿ ಆದಿತ್ಯನಾಥ್, ಮೋದಿ ಮತ್ತು ಅಮಿತ್ ಶಾ NDA ಸರ್ಕಾರ ಇವತ್ತು ಅದ್ಭುತವಾಗಿ ಮಾಡಿದೆ. ಭಾರತ ಎಷ್ಟು ಅಭಿವೃದ್ಧಿಯ ದೃಷ್ಟಿಯಲ್ಲಿ ಇವತ್ತು ವಿಶ್ವವೇ ಬೆರಗುಗೊಳ್ಳುವ ಹಾಗೆ ಪ್ರತಿ ಹೆಜ್ಜೆಯಲ್ಲೂ ಮುಂದುವರಿತಾ ಇದೆ.
5ನೇ ಸ್ಥಾನದಲ್ಲಿ ಆರ್ಥಿಕವಾಗಿ ಬಲಾಢ್ಯ ರಾಷ್ಟ್ರವಾಗಿ ಇಡೀ ವಿಶ್ವದಲ್ಲಿ ಗುರುತಿಸಿಕೊಂಡಂಥ ಭಾರತ ಟ್ರೂಡೋ ರಾಜೀನಾಮೆಯಿಂದ ಇವತ್ತು 4ನೇ ಸ್ಥಾನಕ್ಕೆ ಬರುವ ಎಲ್ಲ ಸೂಚನೆ ಕಾಣಿಸ್ತಾ ಇದೆ. ಪ್ರತಿಯೊಂದು ಸವಾಲನ್ನು ಅದ್ಭುತವಾಗಿ ಎದುರಿಸ್ತಾ ಇದೆ. ಭಾರತದ ಮೂಲ ಚಹರೆಯನ್ನ ಮತ್ತೆ ಅದ್ಭುತವಾಗಿ ಕಟ್ಟುವ ಕೆಲಸವನ್ನ ಮಾಡ್ತಾ ಇದೆ. ಇಂಥ ಸಂದರ್ಭದಲ್ಲಿ ಪ್ರತಿಪಕ್ಷದ ನಾಯಕನಾಗಿ ಆಡಳಿತ ಪಕ್ಷಕ್ಕೆ ಹೆಗಲಿಗೆ ಹೆಗಲು ಕೊಟ್ಟು ದೇಶದ ಅಭಿವೃದ್ಧಿಯ ಪಥದಲ್ಲಿ ಸಾಗ್ತಾ ಇರುವಂಥ ಈ ಸಂಕ್ರಮಣ ಸ್ಥಿತಿಯಲ್ಲಿ ಆಡಳಿತ ಪಕ್ಷವನ್ನ ಮೆಚ್ಚಬೇಕು, ಆಡಳಿತ ಪಕ್ಷ ಧನಾತ್ಮಕವಾಗಿ ಕೆಲಸ ಮಾಡೋದನ್ನು ಪ್ರೋತ್ಸಾಹಿಸಬೇಕು, ದೇಶದ ಅಭಿವೃದ್ಧಿಯನ್ನ ಬಯಸುವಂಥ ಒಂದು ಕೆಲಸಗಳಿಗೆ ಬೆಂಗಾವಲಾಗಿ ನಿಲ್ಲಬೇಕು ಪ್ರತಿಪಕ್ಷ. ಅದು ವಿರೋಧ ಪಕ್ಷ ಅಂತಲೇ ಭಾವಿಸಿದ್ದೀರಿ, ವಿರೋಧಕ್ಕಾಗಿ ವಿರೋಧ ಅಂತ ಭಾವಿಸ್ತೀರಿ. ನಿಮಗೆ ಇವತ್ತು ಅಧಿಕಾರ ಇಲ್ಲ, ಅಧಿಕಾರ ಇಲ್ಲದೇನೆ ಒದ್ದಾಡ್ತಾ ಇದ್ದೀರಿ. ಯಾಕೆಂತಂದ್ರೆ ಸ್ವತಂತ್ರ ಭಾರತದ ಪ್ರಥಮ ಪಾದದಿಂದ ಇವತ್ತಿನವರೆಗೂ ನಿರಂತರವಾಗಿ ಅಧಿಕಾರವನ್ನ ಬಳಸ್ಕೊಂಡದ್ದು, ದುರುಪಯೋಗ ಪಡಿಸ್ಕೊಂಡದ್ದು, ಶತಶತಮಾನಗಳಿಗಾಗುವಷ್ಟು ನಿಮ್ಮ ಮನೆತನಕ್ಕೆ ಹಣ, ಆಸ್ತಿ ಪಾಸ್ತಿ ಎಲ್ಲವನ್ನ ಕೂಡಿಟ್ಟದ್ದು ಕಾಂಗ್ರೆಸ್ಸಿನ ಹೆಗ್ಗಳಿಕೆ. ರಮೇಶ್ ಕುಮಾರ್ ಅವರು ಸದನದಲ್ಲೇ ಹೇಳಿದ್ರಲ್ಲ, ನಮಗೆ ಕಾಂಗ್ರೆಸ್ ಪಕ್ಷದ ಋಣ ಇದೆ, ಯಾಕೆ ಅಂತಂದ್ರೆ ನಾವು ಬರಿಗಾಲಲ್ಲಿ ಬಂದವರು ಇವತ್ತು ಬಂಗ್ಲೆಯಲ್ಲಿ ಬದುಕ್ತಾ ಇದ್ದೇವೆ, 3-4 ತಲೆಮಾರಿಗಾಗುವಷ್ಟು ಚರ ಚಿರ ಆಸ್ತಿಯನ್ನು ಮಾಡಿದ್ದೇವೆ, ಅದಕ್ಕೆ ಕಾಂಗ್ರೆಸ್ ಪಕ್ಷದ ಅಭಯವೇ ಕಾರಣ ಅಂತ. ನೀವೀಗ ಭೂತದ ಬಾಯಲ್ಲಿ ಭಗವದ್ಗೀತೆ ಅನ್ನುವ ಹಾಗೆ ಸಂವಿಧಾನದ ಬಗ್ಗೆ ಮಾತಾಡ್ತೀರಿ, ಸಂವಿಧಾನ ಹಿಡ್ಕೊಂಡು ತಿರುಗಾಡ್ತೀರಿ, ದೇಶದ ವಿರುದ್ಧ ಚಳವಳ ಅಂತೀರಿ, ದೇಶದ ವಿರುದ್ಧ ಹೋರಾಟ ಅಂತೀರಿ, ದೇಶದ ವಿರುದ್ಧವೇ ನಿಂತಿದ್ದೀರಿ ಅನ್ನೋದಕ್ಕೆ ಇವತ್ತು ಸತ್ಯವನ್ನ ನುಡಿದ್ರಿ. ನಿಮ್ಮ ಒಳಗಡೆ ಇರುವ ಸತ್ಯ ಹೊರಗಡೆ ಬಂತು. ಅದು ದೈವಕೃಪೆ, ಈ ನೆಲದ ಗುಣ, ಈ ಕಾಯಕ ಭೂಮಿಯ ಚಹರೆ, ಅದು ಶಕ್ತಿ. ಅದು ನೀವು ಯಾರ ವಿರುದ್ಧ ಎಲ್ಲಿ ಹೋರಾಟ ಮಾಡ್ತೀರಿ ಅನ್ನೋದು ಕೊನೆಗೂ ಅರ್ಥ ಆಯಿತು. ನೀವು ದೇಶದ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀರಿ. ಅದನ್ನೇ ಹೇಳ್ತಾರೆ, ಅರ್ಬನ್ ನಕ್ಸಲರ ಜೊತೆ ರಾಹುಲ್ ಸಂಪರ್ಕ, ಅಂಬೇಡ್ಕರ್ ಅವಮಾನ ಮಾಡಿದ ಅಮಿತ್ ಶಾ ಅವರನ್ನ ಇಡೀ ಭಾಷಣದ ಸತ್ಯಾಸತ್ಯತೆ ದೇಶದ ಎದುರು ಸಂಪೂರ್ಣವಾಗಿ ತೆರೆದಿಟ್ಟರು ಕೂಡ ಅದನ್ನು ಕಟ್ ಅಂಡ್ ಪೇಸ್ಟ್ ಮಾಡಿ ನಿಮ್ಮ ತೆವಲಿಗೆ, ನಿಮ್ಮ ಪ್ರತಿಭಟನೆಗೆ ಆಹಾರವಾಗುವ ಹಾಗೆ ಇಡೀ ದೇಶದಾದ್ಯಂತ ಒಂದು ಸುಳ್ಳು ನರೇಟಿವ್ ಅನ್ನು ಸೃಷ್ಟಿಸಲಿಕ್ಕೆ ಪ್ರಯತ್ನ ಮಾಡಿದ್ರಿ. ಅದಕ್ಕೆ ಪಾತಾಳಕ್ಕೆ ಬೀಳುವಷ್ಟು ನೀವು ಜನರೆದುರು ನಗೆಪಾಟ್ಲಿಗೆ ಈಡಾದ್ರಿ.
ಅಂಬೇಡ್ಕರ್ ಬಗ್ಗೆ ಮಾತಾಡ್ತೀರಿ, ಅಂಬೇಡ್ಕರ್ರಿಗೆ ಎಂಥ ಅವಮಾನ ಮಾಡಿದ್ದೀರಿ ಅನ್ನೋದು ಚರಿತ್ರೆ. ಈ ದೇಶದಲ್ಲಿ ಗರೀಬಿ ಹಠಾವೋ ಅಂತ ಮಾಡಿ ಇವತ್ತಿಗೂ ನೀವು ಬುಡಕಟ್ಟು ಜನಾಂಗದ ಬಗ್ಗೆ ಮಾತಾಡ್ತೀರಿ, ತಳ ಸಮುದಾಯದ ಬಗ್ಗೆ ಮಾತಾಡ್ತೀರಿ, ಹಿಂದುಳಿದ ವರ್ಗದವರ ಬಗ್ಗೆ ಮಾತಾಡ್ತೀರಿ, ಅಹಿಂದ ಬಗ್ಗೆ ಮಾತಾಡ್ತೀರಿ. 56 ವರ್ಷ ಏನು ತೆಪ್ಪಗುದ್ದಿದ್ರ? 56 ವರ್ಷ ಏನು ಮಾಡಿದ್ರಿ ತಾವು? ಜಾತಿ ಗಣತಿ ಜಾತಿ ಗಣತಿ ಅಂತೀರಿ. ಜಾತಿ ಗಣತಿಯ ಭೂತವನ್ನು ಜನರ ಎದುರು ಇಟ್ಟು ಓಟನ್ನು ಕೇಳುವ ನೌಟಂಕಿ ಆಟ ಆಡ್ತಾ ಇದ್ದೀರಿ. ನಿಮಗೆ ಅಂಥ ಶಕ್ತಿಯೇ ಇದ್ದಿದ್ರೆ, ನಿಜವಾಗಿ ಸಮಾಜದ ಬಗ್ಗೆ ಕಳಕಳಿಯೇ ಇದ್ದಿದ್ದಿದ್ರೆ ಜಾತಿ ಗಣತಿಯನ್ನು ನೀವೇ ಮಾಡಿಸಿದ್ದು ತಕ್ಷಣ ಅದನ್ನು ಕಾರ್ಯರೂಪಕ್ಕೆ ತರಬಹುದಿತ್ತು. ಖರ್ಗೆ ಅವರೇ ಹೇಳಿದ್ರಲ್ಲ, ಎಲೆಕ್ಷನ್ಗೆ ಚುನಾವಣೆಗೆ ತೊಂದರೆ ಆಗತ್ತೆ, ವೋಟ್ ಬ್ಯಾಂಕ್ಗೆ ರಾಜಕಾರಣಕ್ಕೆ ತೊಂದರೆ ಆಗತ್ತೆ, ಆದ್ರಿಂದ ನಾವು ತರಲಿಲ್ಲ ಅಂತ ಮಾನ ಮರ್ಯಾದೆ ಬಿಟ್ಟು ಹೇಳಿದ್ರಲ್ಲ ಅವರು. ಈಗ ತಾವು ಹೇಳ್ತಾ ಇದ್ದೀರಿ ನಮ್ಮ ಹೋರಾಟ ದೇಶದ ವಿರುದ್ಧ. ಎಸ್, ನೀವು ದೇಶ ವಿರೋಧಿಗಳು, ದೇಶದ್ರೋಹಿಗಳು, ದೇಶವನ್ನು ಬರ್ಬಾದ್ ಮಾಡ್ಲಿಕ್ಕೆ ಹೊರಟವರು. ಇದು ಜನತೆಯ ಮಾತು, ನಮ್ಮ ಮಾತಲ್ಲ. ಯಾಕೆಂತಂದ್ರೆ ನಿಮ್ಮ ಒಡನಾಟ ಎಲ್ಲ ದೇಶದ್ರೋಹಿಗಳೊಟ್ಟಿಗೆ, ಸಮಾಜ ದ್ರೋಹಿಗಳೊಟ್ಟಿಗೆ, ಸಮಾಜಕ್ಕೆ ಬೆಂಕಿ ಹಾಕುವವರೊಟ್ಟಿಗೆ. ಪಾಕಿಸ್ತಾನ ನಿಮಗೆ ಪ್ರೀತಿ, ಚೈನಾ ಪ್ರೀತಿ, ಸೊರೋಸು ನಿಮ್ಮ ಬೆಂಗಾವಲಿನಗೆ ನಿಂತಂಥ ಒಬ್ಬ ಪ್ರಮೋಟರು, ಬಾಂಗ್ಲಾವನ್ನು ಹಾಳುಗೆಡಗಿ ಬಾಂಗ್ಲಾವನ್ನು ಇವತ್ತು ಅರಾಜಕತೆಗೆ ಮುಂದೆ ಮಾಡಿ ಹಿಂದೂಗಳ ಮಾರಣ ಹೋಮಕ್ಕೆ ಕಾರಣ ಆದಂಥ BNPಯ ನಾಯಕರೊಟ್ಟಿಗೆ ನಿಮ್ಮದು ಅದ್ಭುತವಾದಂಥ ಸಂಬಂಧ. ನೀವು ಯಾರು ಅನ್ನೋದು ಕೊನೆಗೂ ಈ ದೇಶದ ಜನರ ಎದುರು ನೀವೇ ತೆರೆದುಕೊಂಡಿದ್ದಕ್ಕೆ ದೇಶದ ಜನತೆ ನಿಮಗೆ ಕೃತಜ್ಞತೆ ಸಲ್ಲಿಸಬೇಕು. BJP ಅವರು ಅದನ್ನೇ ಹೇಳಿದ್ದು. ನಡ್ಡಾ ಮತ್ತು ಉಳಿದಂಥ BJPಯ ಲೀಡರ್ಸ್ ಏನಿದ್ದಾರೆ, ಅಮಿತ್ ಮಾಳವೀಯ ಇರ್ಬೋದು ಅಥವಾ ಗೌರವ್ ಭಾಟಿಯಾ ಇರ್ಬೋದು, ನಿರ್ಮಲಾ ಸೀತಾರಾಮನ್ ಇರ್ಬೋದು, ಇವರೆಲ್ಲರೂ ಅದನ್ನೇ ಪ್ರಶ್ನೆ ಮಾಡಿದ್ದಾರೆ. ಕೊನೆಗೂ ನಾವು ನಿಮಗೆ ಧನ್ಯವಾದ ಹೇಳ್ತೇವೆ. ನೀವು ನಿಮ್ಮ ನಿಜವಾದ ಚಹರೆಯನ್ನ ತೆರೆದು ದೇಶದ ಎದುರು ನಿಂತಿದ್ದೀರಿ. ನಿಮ್ಮ ಆಶಯ ಏನು ಅನ್ನೋದನ್ನು ದೇಶದ ಜನರ ಎದುರು ಬಿತ್ತರಗೊಳಿಸಿದ್ದೀರಿ. ಆದ್ರಿಂದ ನಿಮಗೆ ಧನ್ಯವಾದ ಹೇಳ್ತೇವೆ ನಾವು ಅನ್ನುವ ಮಾತನ್ನು BJPಯವರು ಹೇಳಿದರು. ಮೋಹನ್ ಭಾಗವತ್ ಅವರ ಬಗ್ಗೆ ಮಾತಾಡ್ತೀರಿ, RSS ಬಗ್ಗೆ ಮಾತಾಡ್ತೀರಿ, BJP ಬಗ್ಗೆ ಮಾತಾಡ್ತೀರಿ. ನೀವು ದೇಶಕ್ಕೆ ಎಷ್ಟು ಕೊಟ್ಟಿದ್ದೀರಿ, ಎಷ್ಟು ದೇಶದ ಪರವಾಗಿ ನಿಂತಿದ್ದೀರಿ, ದೇಶದ ಉದ್ಧಾರವನ್ನು ಎಷ್ಟು ಮಾಡಿದ್ದೀರಿ, ನಿಜವಾದ ಭಾರತವನ್ನು ಕಟ್ಟುವ ಕೈಂಕರ್ಯದಲ್ಲಿ ಎಷ್ಟು ನೀವು 56 ವರ್ಷದ ಆಡಳಿತದಲ್ಲಿ ತೊಡಗಿದ್ದೀರಿ, ಅಂಕಿಅಂಶ ಕೊಡಿ, ಶ್ವೇತಪತ್ರ ಹೊರಡಿಸಿ.
ನಾವು ಭಾರತಕ್ಕೆ ಕೊಟ್ಟ ಕೊಡುಗೆ ಕಾಂಗ್ರೆಸ್ ಇಂದು 136 ವರ್ಷದ ಇತಿಹಾಸದ ಕಾಂಗ್ರೆಸ್ಸು ದೇಶಕ್ಕೆ ಇಂಥ ಕೊಡುಗೆಯನ್ನು ಕೊಟ್ಟಿದೆ, ದೇಶದ ಪರವಾಗಿ ನಿಂತಿದೆ, ಆಯಕಟ್ಟಿನ ಜಾಗದಲ್ಲಿ ದೇಶವನ್ನು ರಕ್ಷಿಸಿದ್ದೇವೆ ಅಂತ ಹೇಳಿ ನೋಡೋಣ. ಪಾಕಿಸ್ತಾನಕ್ಕೆ ಎಲ್ಲವನ್ನ ಬಿಟ್ಟುಕೊಟ್ರಿ. ಲಾಹೋರ್ವರೆಗೆ ಹೋಗಿತ್ತಲ್ಲ ನಮ್ಮ ಸೇನೆ, ಏನ್ ಮಾಡಿದ್ರು ನೆಹರು? POK ಕತೆ ಏನು? ಯಾಕೆ ಕಾಶ್ಮೀರವನ್ನ ವಿಶ್ವದ ಎದುರು ತಗೊಂಡೋಗಿ ನಿಲ್ಲಿಸಿದ್ರಿ? ನಮ್ಮ ಮನೆಯ ಸಮಸ್ಯೆಯನ್ನ ಪರರ ಮನೆಯ ಬಾಗಿಲಿಗೆ ತಗೊಂಡೋಗಿ ನಿಲ್ಲಿಸಿ ಇವತ್ತು ಅದನ್ನ ಅನುಭವಿಸುವ ಹಾಗೆ ಮಾಡಿದಂಥ ನರಕ ಯಾತನೆಯನ್ನ ಕೊಡುಗೆಯಾಗಿ ಕೊಟ್ಟವರು ಯಾರು? ನೆಹರು ಅಲ್ವಾ? ಏನು ಮೋದಿ ಇದ್ರಾಗ, ಅಟಲ್ ಬಿಹಾರಿ ವಾಜಪೇಯಿ ಇದ್ರ, ಅಡ್ವಾಣಿ ಅವರಿದ್ರ, ಮೋಹನ್ ಭಾಗವತರಿದ್ರ, ಹೆಡ್ಗೇವಾರ್ ಇದ್ರ, ಯಾರಿದ್ರು? ಬಾಯಿಗೆ ಬಂದ ಹಾಗೆ ಮಾತಾಡುವುದು, ದೇಶದಲ್ಲೇ ನಿಂತು ದೇಶದ್ರೋಹಿಯಾಗಿ ಕಾಣಿಸ್ಕೊಳ್ಳುವುದು, ದೇಶದಲ್ಲೇ ನಿಂತು ದೇಶವನ್ನು ವಿರೋಧವಾಗಿ ದೇಶದ ವಿರುದ್ಧವೇ ನಾವು ಹೋರಾಡ್ತೇವೆ ಅಂತ ಹೇಳುವಂಥ ನಪುಂಸಕತ್ವವನ್ನು ತೋರಿಸುವುದು, ನೀವು ದೇಶದ ವಿರುದ್ಧವಾಗಿ ಇದ್ದೀರಿ ಅನ್ನೋದಕ್ಕೆ ನಿನ್ನೆ ನೀವೇ ಸಾಕ್ಷಿ ಕೊಟ್ಟರೆ, ಆದರೆ ಸಾಕ್ಷಿ ಭಾಳ ಹಿಂದೆ ನಮಗೆ ಸಿಕ್ಕಿತ್ತು. ನಿಮ್ಮ ಇಡೀಯದಾದಂಥ ಚಹರೆ, ವರ್ತನೆ, ಒಡನಾಟ, ನಿಮ್ಮ ವಿದೇಶ ಯಾತ್ರೆ, ಹೋದೋದಲ್ಲೆಲ್ಲ ಭಾರತವನ್ನು ನಿರ್ವೀರ್ಯಗೊಳಿಸುವುದು, ಭಾರತವನ್ನು ಅಪಮಾನಗೊಳಿಸುವುದು, ಭಾರತವನ್ನು ಅಭದ್ರಗೊಳಿಸುವುದು, ಆ ಅಭದ್ರಗೊಳಿಸುವ ದೇಶದ್ರೋಹಿಗಳೊಟ್ಟಿಗೆ ನಿಮ್ಮ ಸಂಬಂಧ, ಸ್ನೇಹ, ಇವೆಲ್ಲವೂ ಕೊನೆಗೂ ಭಾರತದ ನೆಲದಲ್ಲೇ ನಿಂತು ನಿಮ್ಮ ಬಾಯಿಂದಲೇ ಸತ್ಯ ಬಂತಲ್ಲ, ಹ್ಯಾಟ್ಸ್ ಆಫ್. ಆ ಮಟ್ಟಿಗೆ ನೀವು ಸತ್ಯ ನುಡಿದಿದ್ದೀರಿ, ನಿಮಗೆ ದೇಶ ಋಣಿಯಾಗಿದೆ. ಯಾಕೆಂತಂದರೆ ದೇಶದ್ರೋಹಿಗಳು, ದೇಶವನ್ನು ಬರ್ಬಾದ್ ಮಾಡುವವರು ದೇಶದ ಹೊರಗಡೆ ಇಲ್ಲ, ನಮ್ಮ ಸಂಸತ್ತಿನ ಒಳಗಡೆನೇ ಇದ್ದಾರೆ ಅನ್ನೋದನ್ನು ನೀವೇ ಎದುರು ನಿಂತು ದೇಶದ ಎದುರು ತನ್ನ ಒಳಗನ್ನು ತೆರೆದು ತೋರಿಸಿದ್ದಿರಲ್ಲ rahul gandhi ಅವರೇ, ನಿಮಗೆ ದೇಶ ಅಭಿನಂದಿಸ್ತದೆ, ದೇಶ ನಿಮಗೆ ಸನ್ಮಾನಿಸ್ತದೆ, ದೇಶ ನಿಮ್ಮನ್ನು ಧನ್ಯವಾದ ಹೇಳ್ತದೆ. ಯಾಕೆಂತಂದರೆ ಕೊನೆಗೂ ದೇಶ ಕಟ್ಟುವ ಮೋದಿಯ ಎದುರು ಸುಳ್ಳು ನರೇಟಿವನ್ನು ಸೃಷ್ಟಿಸಿ ಜನರನ್ನು ಒಡೆದು, ಜನರ ಭಾವನೆಯನ್ನು ಒಡೆದು, ಸಮಾಜವನ್ನು ಒಡೆದು, ಜಾತಿ ಧರ್ಮದ ಹೆಸರಿನಲ್ಲಿ ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ಸಂಪೂರ್ಣ ಬಹುತ್ವದಲ್ಲಿ ಏಕತ್ವ ಅಂತ ಬದುಕಿದ ಈ ಭಾರತವನ್ನ, ಮಾದರಿ ದೇಶವನ್ನ ಸಂಪೂರ್ಣ ಅದನ್ನು ಮರ್ಮಾಘಾತಗೊಳಿಸುವ ಲೆವೆಲಿಗೆ ಅದನ್ನು ಒಡೆದು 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 ಚೂರುಗೊಳಿಸ್ತಾ ಇದ್ದೀರಲ್ಲ, ಕೊನೆಗೂ ನಿಮ್ಮ ಇರಾದೆ ಏನು ಅಂತಂದರೆ ಭಾರತವನ್ನು ಚೂರುಗೊಳಿಸುವುದು, ಭಾರತವನ್ನು ಒಡೆಯುವುದು, ಭಾರತವನ್ನು ವಿನಾಶದ ಅಂಚಿಗೆ ತಳ್ಳುವುದು, ಭಾರತವನ್ನು ನಿರ್ನಾಮ ಮಾಡುವುದು. ಅದಕ್ಕೆ ಭಾರತದ ವಿರುದ್ಧ ನಿಮ್ಮ ಹೋರಾಟ.
ಯಾರ ವಿರುದ್ಧ ಹೋರಾಟ? ದೇಶದ ವಿರುದ್ಧ ಹೋರಾಟ. ಯಾರ ವಿರುದ್ಧ ಹೋರಾಟ? ಸಂವಿಧಾನ ಮತ್ತು ದೇಶದ ಅಸ್ಮಿತೆಯ ವಿರುದ್ಧ ಹೋರಾಟ. ಕೊನೆಗೂ ನಿಮ್ಮ ಸತ್ಯವನ್ನು ಬಿಚ್ಚಿಟ್ರಿ, ಬೆತ್ತಲಾದ್ರಿ. ದೇಶದ ಎದುರು ನೀವು ಯಾರು ಅನ್ನೋದನ್ನು ನೀವೇ ಹೇಳಿದ್ದಕ್ಕೆ ಧನ್ಯವಾದವನ್ನು ದೇಶಿಕರು, ವಿರೋಧ ಪಕ್ಷಗಳು, ಆಡಳಿತ ಪಕ್ಷವೋ ಅದೆಲ್ಲ ಬಿಟ್ಟುಬಿಡಿ, ದೇಶದ ಜನತೆ ನಿಮಗೆ ಧನ್ಯವಾದವನ್ನು ಹೇಳ್ತಾ ಇದೆ. ಯಾಕೆಂದರೆ ಕೊನೆಗೂ ನಮ್ಮ ವಿರೋಧಿ ನಮ್ಮ ದೇಶದಲ್ಲಲ್ಲ, ಸಂವಿಧಾನದ ಒಂದು ಅಂಗಣದಲ್ಲಿ ಸಂವಿಧಾನಾತ್ಮಕವಾಗಿ ದಕ್ಕಿದ ಜನತಂತ್ರ ವ್ಯವಸ್ಥೆಯ ದೇಗುಲದ ಒಳಗಡೆನೆ ದೇಶಭ್ರಷ್ಟರು, ದೇಶದ್ರೋಹಿಗಳು ಇದ್ದಾರೆ, ಇದ್ದೇವೆ ಅನ್ನೋದನ್ನು ತಾವೇ ಪರಿಚಯಿಸಿಕೊಂಡ್ರಲ್ಲ, ಅದಕ್ಕೆ ದೇಶದ ಜನ ನಿಮಗೆ ಧನ್ಯವಾದವನ್ನು ಹೇಳ್ತಾರೆ. ನಮಸ್ತೆ.